ನಮಸ್ಕಾರ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರನಿಗೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತು. ಅದ್ರ ಕೂಡ ಇನ್ನೊಂದನ್ನು ನಾವು ತಿಳ್ಕೊಬೇಕಾಗ್ಯದ, ತಗೊಂಡಷ್ಟು ದುಃಖ ಹೆಚ್ಚಿಗೆ, ಕೊಟ್ಟಷ್ಟು ಸುಖ ಹೆಚ್ಚಿಗೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ಯದ. ಮತ್ತ ಈ ಜೀವನ ನಮ್ದೇನು ಇಲ್ಲಿವರೆಗೂ ಇರ್ತಕ್ಕಂಥ ನಮ್ಮ ಜೀವನ ಏನದಲ್ಲ, ಈ ಜೀವನ ಬರೇ ನಮ್ಮೊಬ್ಬರ ತಮ್ಮ. ಈ ಜೀವನಕ್ಕೆ ಸಾಕಷ್ಟು ಜನರ ಕೊಡುಗೆ ಇದೆ. ಇವತ್ತು ನಾನು ಇಲ್ಲಿ ಉಸಿರಾಡ್ತಾ ಇದ್ದೀನಿ, ಇವತ್ತು ನಾನು ಇಲ್ಲಿ ಅಸ್ತಿತ್ವದಲ್ಲಿ ಇದ್ದೀನಿ ಅಂದ್ರೆ ಇದು ನನ್ನೊಬ್ಬನದಲ್ಲ. ಈ ಮಾತುಗಳು ನಾ ಆಡ್ತಾ ಇದ್ದೀನಿ ಅಂದ್ರೆ ಈ ಎಲ್ಲ ಮಾತುಗಳು ನನ್ನದಲ್ಲ, ನನ್ನಲ್ಲಿರುವ ಜ್ಞಾನ ನನ್ನದಲ್ಲ, ನಾನು ದೂರ ಮಾಡ್ಕೊಂಡಿದ್ದೀನಷ್ಟೇ. ಆದ್ರೆ ನಿಜವಾಗ್ಲೂ ನೋಡಿದ್ರೆ ನನ್ನ ಪರಮ. ಯಾಕಂದರೆ ಈಗಿನ ನಮ್ಮ ಈ ಅಸ್ತಿತ್ವಕ್ಕೆ ಅನೇಕ ಜನರ ಕೊಡುಗೆ ಸಾಕಷ್ಟು, ಪ್ರತಿದಿನನೂ ಕೊಡುಗೆ ಆತ. ನಾವು ಬೆಳಗ್ಗೆ ಎದ್ದ ತಕ್ಷಣನೇ ಚಹಾ ಕುಡಿತೀವಿ. ಆ ಚಹಾದಲ್ಲಿ ಹಾಲಿನವನ ಕೊಡುಗೆ ಇದೆ, ಚಹಾ ಪುಡಿ ತೋಟದಲ್ಲಿ ಕೂಲಿಯವನ ಕೊಡುಗೆ ಇದೆ, ಆನಂತರ ಸಕ್ಕರೆ ಕಬ್ಬು ಬೆಳೀತಕ್ಕಂಥ ರೈತನ ಕೊಡುಗೆ ಇದೆ. ಅವರೆಲ್ಲ ಕೊಡುಗೆಯಿಂದ ನಮಗೆ ಒಂದು ಉತ್ತಮ ಚಹಾ ಸಿಗತ್ತು. ನಾನು ಹಾಕೊಂಡಿದ್ದು ಒಂದು ಬಟ್ಟೆ ಆ ಕಾರ್ಖಾನೆಯ ಕಾರ್ಮಿಕನ ಶ್ರಮದ ಬೆವರಿನ ಫಲವಾಗಿ ಇಲ್ಲಿ ನನ್ನ ಮೈಮೇಲಾಗದು. ನಾನು ಬಳಸುವ ಅನೇಕ ವಸ್ತುಗಳು ಇತರರು ನಿರ್ಮಾಣ ಮಾಡಿದ್ದ ನಂದಲ್ಲ, ಬೇರೆಯವರು ನಿರ್ಮಾಣ ಮಾಡಿಕೊಟ್ಟಿದ್ದು. ನಾನು ಅದಕ್ಕೊಂದಿಷ್ಟು ದುಡ್ಡು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಅವರ ಶ್ರಮ ಅಂತ ಕೊಡುಗೆಯಿಂದಾಗಿ ನನ್ನ ಜೀವನ ಇವತ್ತು ಸುಖಮಯವಾಗಿ ಸಾಗ್ತಾ ಇದೆ. ಎಲ್ಲ ನಾವು ವಿಚಾರ ಮಾಡಿ ನೋಡಿದಾಗ ನಮ್ಮ ಜೀವನಕ್ಕೆ ಇತರರ ಕೊಡುಗೆ ಸಾಕಷ್ಟು. ಆ ಕೊಡುಗೆಯನ್ನ ನಾವು ಪಡೆದುಕೊಂಡು ನಾನು ಅಂತ ಅಹಂಕಾರ ಪಡ್ತೀವಲ್ಲ, ಅದು ಬಹಳ ತಪ್ಪು. ನಮ್ಗೆ ಕುಡಿಯೋ ನೀರಿನಿಂದ ಹಿಡ್ಕೊಂಡು ತಿನ್ನೋ ಅನ್ನೋದ್ರ ಜೊತೆಗೆ ನಾವು ಮಾಡುವ ಕೆಲಸದವರೆಗೂ ಕೂಡ ಎಲ್ಲರ ಕೊಡುಗೆ ಸಾಕಷ್ಟಾಗಬೇಕು. ಸಾಕಷ್ಟಂದ್ರೆ ಬಹಳಷ್ಟು ಕೊಡುಗೆ.
ಅದಕ್ಕಾಗಿ ಸಮಾಜದ ಋಣ ನಮ್ಮ ಮೇಲೆ ಬಹಳಷ್ಟು ಅದ. ನಾವು ಸಮಾಜದಲ್ಲಿ ಬದುಕ್ತಾ ಇಲ್ಲಿ, ನಾವಿರುವ ಮನೆ ಯಾರೋ ಕಟ್ಟಿತ್ತು, ನಾ ಕಟ್ಸಿನಂತೆ ದುಡ್ಡು ಕೊಟ್ಟಿರ್ಬೋದು. ಆದರೆ ಅದರ ಹಿಂದೆ ಶ್ರಮ ಇನ್ನ ಬಂತು. ನಾನು ತಿನ್ನುವ ಅನ್ನ, ಕುಡಿಯುವ ನೀರು, ತೊಡುವ ಬಟ್ಟೆ, ಮೆಟ್ಟುವ ಚಪ್ಪಲಿ ಎಲ್ಲವೂ ಕೂಡ ಇತರರ ಶ್ರಮದ ಫಲವಾಗಿದೆ. ನಮಗ ಇವ್ರು ಯಾರೂ ಇಲ್ಲಪ್ಪ ಅಂತಂದ್ರೆ ನಮ್ಮ ಜೀವನ ಹೆಂಗಿರ್ತದೋ ಒಂದು ಸಾರಿ ಕಲ್ಪನೆ ಮಾಡ್ಕೊಂಡ್ರೆ ಸಾಕು. ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೂ ನಮ್ಮ ಜೀವನದ ಚಟುವಟಿಕೆಗಳಲ್ಲಿ ಇತರರ ಪಾಲು ಎಷ್ಟಿದೆ, ಇತರರ ಕೊಡುಗೆ ಎಷ್ಟಿದೆ ಅಂತ ನಾವು ವಿಚಾರ ಮಾಡಿ ಒಂದ್ಸಾರಿ ಅವ್ರು ನಮ್ಮ ಜೀವನದಾಗ ಇಲ್ಲ ಅಂತೇಳಿ ನಾವು ವಿಚಾರ ಮಾಡಿದೆವು ಅಂತಂದ್ರೆ ಎಷ್ಟು ತೊಂದರೆ ಅನುಭವಿಸ್ತೀವಿ. ನಮ್ಮ ಜೀವನ ಎಷ್ಟು ಸುಖಕರವಾಗಿರ್ತೈತಾ? ಇಲ್ಲ. ಅದನ್ನ ಗಮನಿಸಿ ನೋಡಿದ ನಂತರ ನಮ್ಮ ಅರಿವಿಗೆ ಬರುವುದು, ಈ ಜೀವನಕ್ಕೆ ಸಾಕಷ್ಟು ಜನರ ಕೊಡುಗೆ ಇದೆ, ಇಲ್ಲಿ ಸಮಾಜದ ಋಣ ಬಹಳಷ್ಟು ಅದ. ಮತ್ತು ನಾವು ಏನೋ ಕೆಲಸ ಮಾಡ್ತಾ ಇದೀವಿ, ಅದರಿಂದ ಸಮಾಜಕ್ಕೆ ಒಳ್ಳೇದಾಗ್ತೈತೆ, ಮತ್ತೊಬ್ಬರಿಗೆ ಒಳ್ಳೇದಾಗ್ತೈತೆ. ಅದಕ್ಕೆ ನಾವು ದುಡ್ಡು ತೊಗೊಂತೀವಿ, ಇಲ್ಲ ಅಂತ ನಾವು ಒಂದು ಸೇವೆ ಕೊಡ್ತೀವಿ, ಅದಕ್ಕೆ ದುಡ್ಡು ತೊಗೊಂತೀವಿ. ದುಡ್ಡು ತೊಗೊಂಡ್ ಮಾತ್ರಕ್ಕೆ ನನ್ನ ಸೇವೆಯ ಬೆಲೆ ಅಲ್ಲಿಗೆ ಮುಗೀತು ಅಂತಲ್ಲ, ದುಡ್ಡು ಕೊಟ್ಟ ಮಾತ್ರಕ್ಕೆ ಅವರ ಸೇವೆಯ ಬೆಲೆ ಅಲ್ಲಿಗೆ ಮುಗೀತು ಅಂತಲ್ಲ. ಆ ಸೇವೆಯ ಬೆಲೆ ಅದು ಅಮೂಲ್ಯ, ಕಟ್ಟಕ್ಕಾಗಲ್ಲ. ಅದಕ್ಕೆ ಕೊಡಲೇಬೇಕು, ಎಲ್ಲರ ಜೀವನ ನಡಲೇಬೇಕು. ಇದನ್ನು ನಾವು ಅರ್ಥಕೊಂಡು ಸಮಾಜದ ಋಣ ತೀರಿಸೋದಕ್ಕಾಗಿ ಆಗ ಕೊಡುವುದನ್ನ ಮಾಡಬೇಕು. ನಾವು ಕೊಟ್ಟಷ್ಟು ಖುಷಿ, ನಮ್ಮ ಸೇವೆ ಇರ್ಬೋದು, ಸಂಪತ್ತಿನ ಹಂಚಿಕೆ ಇರ್ಬೋದು, ದಾನ ಇರ್ಬೋದು, ಏನು ನಾವು ಕೊಡುವುದನ್ನ ಕಲಿಬೇಕು. ಆ ಕೊಡುವುದನ್ನ ಕಲಿಯೋದಕ್ಕಿಂತ ಮುಂಚೆ ಗಳಿಸುವುದನ್ನು ಕೂಡ ಕಲ್ತಿರ್ಬೇಕು. ನಮ್ಮಲ್ಲಿದ್ರೆ ಕೊಡಕ್ ಸಾಧ್ಯ, ನಮ್ಮಲ್ಲೇ ಇಲ್ಲ ಕೊಡುವ ಮನಸ್ಸು ಆದಂದ್ರೆ ಅದು ಉಪಯೋಗ ಇಲ್ಲ. ಕೊಡುವ ಮನಸ್ಸು ಬರೋದಕ್ಕಿಂತ ಮುಂಚೆ ನಾವು ಗಳಿಸ್ಬೇಕು. ಅದು ಏನೇ ಇರಲಿ, ಸಂಪತ್ತಿರ್ಲಿ, ಜ್ಞಾನ ಇರಲಿ, ಏನೇ ಇರಲಿ, ಒಂದು ಜ್ಞಾನ ತಿಳುವಳಿಕೆ ಮತ್ತೊಬ್ಬರಿಗೆ ಕೊಡಕತ್ತೀವಿ ಅಂದ್ರೆ ಅದರ ಅನುಭವ ನನಗಿರ್ಬೇಕು, ಆ ತಿಳುವಳಿಕೆ ನನಗಿರ್ಬೇಕು, ಆ ಅರಿವು ನನಗಿರ್ಬೇಕು. ಹೀಗೆ ನಾವು ಅನೇಕ ಸಂದರ್ಭದಲ್ಲಿ ಕೊಡುವ ಅವಕಾಶ ನಮ್ಮ ಎದುರು ಇರ್ತದ, ಆದ್ರೆ ನಮ್ಮ ಮನಸ್ಸು ಚಿಕ್ಕದಾಗಿರ್ತದೆ ಅಲ್ಲಿ.
ಅಲ್ಲಿ ಅವಶ್ಯಕತೆ ಇರ್ತದೆ, ನಮಗೂ ಹೆಚ್ಚಿಗೆನೂ ಇರ್ತದೆ. ಒಂದಿಷ್ಟು ಕೊಟ್ಟು ಏನು ಕಡಿಮೆ ಆಗಲ್ಲ, ವ್ಯತ್ಯಾಸ ಆಗೋದಿಲ್ಲ ನಮ್ ಅಂತಲ್ಲಿ ನಾವು ಕೊಟ್ಬಿಡ್ಬೇಕು. ನಾವು ಇನ್ಯಾರಿಗೂ ಕೊಡ್ತೀವಿ, ಮತ್ತೆ ಯಾರಿಂದಲೂ ಪಡಿತೀವಿ. ಇದು ಸಮಾಜದಲ್ಲಿರ್ತಕ್ಕಂಥ ವ್ಯವಸ್ಥೆ. ಅದಕ್ಕೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅಂತಾರ. ಮತ್ತ ಎಷ್ಟು ತೊಗೊಂತೀವಿ ಅಷ್ಟು ದುಃಖಕ್ಕೊಳಗುತ್ತೆ, ಮತ್ತೊಬ್ಬರು ಋಣದಾಳಗೊಳ್ತೀವಿ ನಾವು. ಎಷ್ಟು ತೊಗೊಂತೀವಿ, ಸಂಗ್ರಹಿಸಿಡ್ತೀವಿ, ಅಷ್ಟು ಅದ್ರ ಬಗ್ಗೆ ಚಿಂತೆ ಹೆಚ್ಚೆ ಆಗ್ತದೆ. ಎಷ್ಟು ಕೊಡ್ತೀವಿ ಅಷ್ಟು ಸಂತೃಪ್ತಿ ಸಿಕ್ತು, ಸುಖ ಸಿಕ್ತು. ಹಂಗಂತೇಳಿ ಎಲ್ಲವನ್ನ ಕೊಟ್ಟು ಖಾಲಿ ಮಾಡ್ಕೊಂಡು ಮತ್ತೊಬ್ಬರ ಹತ್ರ ಬೇಡುವ ಪರಿಸ್ಥಿತಿಯನ್ನು ತಂದ್ಕೊಳ್ಬಾರ್ದು. ನಮ್ಮ ಜೀವನದ ಒಂದು ಸುಲಭ ನಿರ್ವಹಣೆ ಏನ್ ಬೇಕು ಆ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡು ಒಂದಿಷ್ಟು ಅದರಲ್ಲಿ ನಮ್ಮ ದುಡಿಮೆಯ ಒಂದು ಸಣ್ಣ ಪಾಲು, ನಮ್ಮ ದುಡಿಮೆಯ ಒಂದು ಸಣ್ಣ ಪಾಲನ್ನು ನಾವು ಕೊಡುವುದಕ್ಕೆ ಬಳಸಬೇಕು. ಮತ್ತು ಎಲ್ಲೆಲ್ಲಿ ಎಷ್ಟು ಸಹಾಯ ಮಾಡೋಕ್ಕಾಗ್ತದ ನಮ್ಮಿಂದ ಅಷ್ಟು ಸಹಾಯವನ್ನು ಮಾಡ್ತಾ ಹೋಗ್ಬೇಕು. ಅಂದಾಗ ಮಾತ್ರ ಸಮಾಜದ ಋಣ ಸ್ವಲ್ಪ ಕಡಿಮೆ ಆಗ್ತದ, ನಮ್ಮಿಂದ ತೀರ್ಸ್ಲಿಕ್ಕೆ ಸಾಧ್ಯ ಆಗ್ತದ. ಧನ್ಯವಾದಗಳು.